ಎರಡು ಸಾವಿರ ಮೊದಲಿನ ವಾತಾವರಣ ಈ ತಾಲೂಕಿನಾಗ ಮತ್ತೆ ಬರ್ಬೋದೇನೋ ಅಂತ ನನಗೆ ಅನಿಸ್ತದೆ. ಎರಡು ಸಾವಿರ ಮೊದಲಿನ ವಾತಾವರಣ ಇತ್ತು,
ಕ್ವಾಟಿ ಪ್ಯಾಟಿ ಕ್ವಾಟಿ ಪ್ಯಾಟಿ
ಆ ಕೋಟೆ ಪ್ಯಾಟೆ ಇತ್ತು ಅವಾಗ. ಇದು ಏನಾಗುತ್ತೆ ಹೆಸರು ಗೊತ್ತಿಲ್ಲ, ಬಾದರ್ಲಿ ಬಾದರ್ಲಿ ಆಗುತ್ತೆ,
ಬಾದರ್ಲಿ
ಬಾದರ್ಲಿ ವರ್ಸಸ್ ಬಾದರ್ಲಿ ಆಗುತ್ತೋ ಅಥವಾ ಕಾಂಪ್ರಮೈಸ್ ಆಗುತ್ತೋ ಹೇಳೋಕ್ಕಾಗಲ್ಲ. ಇದು ಈ ಕಾಂಪ್ರಮೈಸ್ ಆದರೂ ಆಶ್ಚರ್ಯ ಪಡುವಂಥದ್ದೇನಲ್ಲ. ಯಾವ ಮಟ್ಟಕ್ಕೆ ಬೆಳವಣಿಗೆ ಆಗುತ್ತೆ ಅನ್ನೋ ಕಾದು ಜನರ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ಅನ್ನೋದ್ರ ಬಗ್ಗೆ ನೀವು ಸಾರ್ವಜನಿಕರ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಈ ವಾತಾವರಣ ಇವತ್ತಿನ ಸಾಮಾಜಿಕ ರಾಜಕೀಯ ವ್ಯವಸ್ಥೆಯಲ್ಲಿ ಬೇಕಾ ಅಥವಾ ಇದರಿಂದ ಪರಿಣಾಮ ಏನಾಗಬಹುದು ಅನ್ನೋದ್ರ ಬಗ್ಗೆ ನಾವು ಎಲ್ಲರೂ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ, ಏನು ಕೆಟ್ಟ ಪರಿಣಾಮಗಳು ಆಗ್ಬಹುದು ಅಂತ. ಇಲ್ಲಿ ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅನ್ನೋದಕ್ಕಿಂತ ಜನರ ಮೇಲೆ ಏನು ಪರಿಣಾಮ ಆಗುತ್ತೆ ಅಂತ. ಅಂಥವನೇ ಸೋತ, ಅಂಥವನೇ ಗೆದ್ದ, ನಮ್ಮಂಥವ್ರದ್ದು ಏನು ಅನ್ನೋದು ಬರುತ್ತೆ ಸಹಜವಾಗಿ, ಹೌದಾ? ಜನರಲ್ಲಿ ಆ ಭಾವನೆ ಇವತ್ತು ಈ ಇದನ್ನು ಈ ವಾತಾವರಣವನ್ನು ನೋಡಿದ್ರೆ ಜನರನ್ನ ಭಯಭೀತರನ್ನಾಗಿ ಮಾಡುವಂಥ ಒಂದು ವಾತಾವರಣ ಇದು ಅಂತೇಳಿ, ತಾಲೂಕಿನ ಜನರನ್ನ ಭಯಭೀತರು ಮಾಡುವಂಥ ಒಂದು ವಾತಾವರಣ ಇದು. ಇದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಳ್ಳೇದಲ್ಲ. ಅವ್ರಿಗೆ ಅನಿವಾರ್ಯತೆ ಇರ್ಬೋದು, ಅದು ಇದನ್ನು ಸಾರ್ವಜನಿಕರನ್ನು ಬಳಸ್ಕೊಳ್ಳುವಂಥದ್ದು ಆಗಬಾರ್ದು ಅಷ್ಟೇ. ನಾನು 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 ಬಾಬುಗೌಡ ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಅದು ಸಿನ್ನೂರು ತಾಲೂಕಿನಲ್ಲಿ ನಡೆದಿರ್ತಕ್ಕಂಥದ್ದು ಸತ್ಯ. ಅದರಿಂದ ಬಾಬುಗೌಡದೇನೋ ಅಥವಾ ಸೋಮನಗೌಡದೇನೋ ಹಾಂ ಯಾರದಾರೋ ಅದೇ ಅಧಿಕಾರದಾಗಿದ್ದವರ ಆಶೀರ್ವಾದದಿಂದ ಅವೆಲ್ಲ ನಡೀತಾವು.
ನಿಮ್ಮ ಪಕ್ಷದವ್ರು
ತನಗ ಅಂತ ತನಗ ಆಂತರಿಕ ಕಚ್ಚಾಟದಲ್ಲಿ ವಿರೋಧ ಪಕ್ಷ ಇಲ್ಲ ಅಂತ ಹೇಳೋದ್ರ ಆತ ಆತನ ಆತನ ಭಾವನೆ ಇರ್ಬೋದು. ಆದ್ರೆ ವಿರೋಧ ಪಕ್ಷ ತನ್ನ ಕೆಲಸ ತಾನು ಮಾಡ್ತಾ ಇದೆ ತಾಲೂಕಿನಲ್ಲಿ.
ಅಲ್ಲಲ್ಲ, ಅವ್ರ ವೈಯಕ್ತಿಕ ಕಾರಣಗಳನ್ನು ನಾವು ಬಳಸ್ಕೊಳ್ಳೋದು ಸಮಂಜಸ ಅಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಆಡಳಿತದ ವಿಚಾರಗಳನ್ನ ತಗೊಂಡಾಗ ನಾವು ಅದನ್ನು ಬಳಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ಕರ್ತವ್ಯ, ವಿರೋಧ ಪಕ್ಷಗಳ ಕರ್ತವ್ಯ.
ಅಲ್ಲಲ್ಲ ಸರ್, ಹ್ಞೂ ಸರ್.
ಅದನ್ನ ಎತ್ತಿಡಬೇಕು. ಅದು ಬಹಳಷ್ಟು ಇದಾವೆ, ಅದಕ್ಕೊಂದು ಸಂದರ್ಭ ಬರುತ್ತೆ. ಸಂದರ್ಭ ಬಂದಾಗ ಏನಾಗಬೇಕು ಅವು ಆಗ್ತವೆ, ಕಾಯ್ಬೇಕಾಗುತ್ತೆ ಅಷ್ಟೇ. ಆ ಹೊಂದಾಣಿಕೆ ಅಂದ್ರೆ ಏನು ಅರ್ಥ?
ಅಂತ ಹೇಳಿದಾರೆ ಸರ್.
ಹೊಂದಾಣಿಕೆ ಅಂದ್ರೆ ಏನು ಅರ್ಥ? ದಸರಾ ಉತ್ಸವ ಅದ್ರಾಗ ಭಾಗವಹಿಸ್ಬೇಕ ತಪ್ಪ, ಅದು ಹೊಂದಾಣಿಕೆನ? ಅದು ಅಂಬಾದೇವಿ ದೇವಸ್ಥಾನದ ಕಾರ್ಯಕ್ರಮ, ಅದು ಹೊಂದಾಣಿಕೆನಾ?
ಹಾಂ, ಬಂದ ಸರ್. ಮಾಡಿ.
ಏನೋ ಎಮ್ ಎಲ್ ಎ ಕರೆದ. ಒಟ್ಟಾರೆಯಾಗಿ ಈ ಎರಡೂವರೆ ವರ್ಷದ ಆಡಳಿತ ಎಕ್ಕೊಟ್ಟೋಗಿದೆ, ಎಕ್ಕೊಟ್ಟೋಗಿದೆ ಅಂತ ಏನಂತ ನೀವು
ಹಾಳಾಗಿದೆ, ಹಾಳಾಗಿದೆ, ಹಾಳಾಗಿದೆ.
ಆ ಸಂಪೂರ್ಣವಾಗಿ ಹಾಳಾಗೋಗಿದೆ, ಸಂಪೂರ್ಣವಾಗಿ ಹಾಳಾಗೋಗಿದೆ. ಕಾನೂನು ಲೆಕ್ಕಕ್ಕೆ ಇಲ್ಲ.
ಯಾವ
ಯಾವಲ್ಲಿ ಕಾನೂನು ಲೆಕ್ಕಕ್ಕಿದೆ ಹೇಳು? ಯಾವ ಈಗ ಉದಾಹರಣೆಗೆ ಇವತ್ತು ನಾವು ಬಳ್ಳಾರಿ ತಗೊಳ್ಳೋಣ, ಉದಾಹರಣೆಗೆ ಬಳ್ಳಾರಿ ತಗೊಳ್ಳೋಣ.
ಹೌದಾ?
ಉಸ್ತುವಾರಿ ಮಂತ್ರಿ ಹೇಳ್ತಾನೆ ಸತೀಶ್ ರೆಡ್ಡಿ ಗನ್ ಮ್ಯಾನ್ನಿಂದ ಅವನು ಕೊಲೆ ಆಗಿದೆ ಅಂತ. ಪೊಲೀಸರು ಹೇಳ್ತಾರೆ ಅವ್ನು ಗನ್ ಮ್ಯಾನ್ನಿಂದ ಕೊಲೆ ಆಗಿದೆ ಅಂತ. ಸತೀಶ್ ರೆಡ್ಡಿ ಅಲ್ಲಿ ಅದೇನಲ್ಲಿ, ಅವನು ಅವನು ಫೈರಿಂಗ್ ಆದಾಗ ಸತೀಶ್ ರೆಡ್ಡಿ ಅಲ್ಲಿ ಅದೇನ. ಅಂದ್ರೆ ಇದುವರೆಗೂ ಸತೀಶ್ ಮೇಲೆ ಆಕ್ಷನ್ ಇಲ್ಲ, ಇನ್ನೂ ಆ ರಾಜಕಾರಣಿಗಳನ್ನು ಬಂಧಿಸಕ್ಕೆ ತಯಾರಿಲ್ಲ. ಅವನು ಓಪನ್ ಆಗಿ ಚಾಲೆಂಜ್ ಮಾಡ್ತಾನೆ. ಯಾರು? ಭರತ್ ರೆಡ್ಡಿ ಓಪನ್ ಆಗಿ ಅವನ್ನ ನೋಡಿ ಕೇಳ್ತಾನೆ, ಅವನ್ನ ಅವನು ಮುಗಿಸಿಬಿಡ್ತಾನೆ, ಅವನ ಮನೆ ಬೆಂಕಿ ಹಚ್ಚಿಬಿಡ್ತೀನಿ ಅಂತಾನೆ ಅವನು. ಯಾರನ್ನ? ಜನಾರ್ದನ್ ರೆಡ್ಡಿ ಮನೆ. ಹಾಂ, ಆ್ಯಕ್ಷನ್ ಇಲ್ಲ ಸರ್ಕಾರದ ಇದ್ರ ಮೇಲೆ ಅಂದರೆ ಅದನ್ನೇ ಬೇರೆ ಪಕ್ಷದವ್ರು ಯಾರಾದರೂ ಒಂದು ಇಂಥ ಶಬ್ದ ಮಾತಾಡಿದರೆ ಇವತ್ತೇನಾಗ್ತತೆ ಆ್ಯಕ್ಷನ್ ಹೇಳು? ಅದಕ್ಕೆ ಅದು ಪೂರ್ತಿ ಕಾಂಗ್ರೆಸ್ ಸರ್ಕಾರ ಒಂದು ಸೈಡ್ ಹೊಂಟಿದೆ. ಯಾಕೆ ಒಂದು ಸೈಡ್ ಹೊಂಟಿದೆ ಅಂದರೆ ಇವತ್ತು ಅವರು ಅಧಿಕಾರ ಉಳಿಸ್ಕೊಂಡು ಹೋಗೋದು ಅನಿವಾರ್ಯತೆ ಆಗಿದೆ. ದುಡ್ಡಿಲ್ಲ, ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ಅಭಿವೃದ್ಧಿಗೆ ಹಣ ಕೊಡಲಿಕ್ಕೆ ಆಗ್ತಾ ಇಲ್ಲ, ಶಾಸಕರನ್ನ ಉಳಿಸ್ಕೊಳ್ಬೇಕಾಗಿದೆ, ಶಾಸಕರ ಅಸಮಾಧಾನಗೊಳ್ಳದಂತೆ ನೋಡ್ಕೊಳ್ಬೇಕಾಗಿದೆ. ಇಂಥವೆಲ್ಲ ಮಾಡಿ ಆ ಶಾಸಕರನ್ನ ಉಳಿಸ್ಕೊಂಡು ಹೋಗ್ತಕ್ಕಂಥ ಪ್ರಯತ್ನ ಮಾಡುವಂಥದ್ದು ಇವತ್ತು ಸರ್ಕಾರ ಮಾಡೋ ಗೀನೂನು ಅವ್ರಿಗೇನು ಅದು ಲೆಕ್ಕನೇ ಇಲ್ಲ, ಅದು ಅವ್ರು ಮಾಡಿದ್ದೇ ಕಾನೂನು. ಅದಿದೆ. ಮೃದು ಧೋರಣೆ, ಮೃ ಏನು ಮೃದು ಧೋರಣೆ ಅಂತ ಏನಿಲ್ಲ, ಕಾಲ ಬದಲಾಗಿದೆಯಪ್ಪ. ಅವತ್ತಿನ ವಿರೂಪಾಕ್ಷಪ್ಪ ಇರ್ಬೋದು, ಅವತ್ತಿನ ರಾಜಕಾರಣ ಇರ್ಬೋದು, ಅವತ್ತು ಹೋರಾಟ ಅನಿವಾರ್ಯ ಇತ್ತು. ಇವತ್ತು ಆ ಅನಿವಾರ್ಯತೆ ಇಲ್ಲ ಅಂತ ನನಗೆ ಅನಿಸ್ತದೆ. ಅಲ್ಲ, ಇಲ್ಲ ಅಂತಂದ್ರೆ ಪೂರ್ತಿ ಇಲ್ಲ ಅಂತಲ್ಲ, ರಾಜಕಾರಣ ಇದ್ದದ್ದೇ. ಈಗ ಒಂದು ಹಂತ ಬಂಡತನಕ್ಕೊಂದು ಮಿತಿ ಇಲ್ಲ ಅಂದಾಗ ಅದಕ್ಕಿಂತ ಬಂಡ್ರ ಆಗ್ಬೇಕಲ್ಲ ಅವು, ಅವ್ರಿಗಿಂತ ಬಂಡ್ರಾಗಿ ನಿಂತ್ಕೊಂಡ್ರೆ ನಿಂತ್ಕೊಂಡಾಗ ಇವೇನೊಂದು ಸ್ವಲ್ಪ ಆಗಕ್ಕೆ ಸಾಧ್ಯ. ಅದನ್ನ ಆಗೋದಂದ್ರೆ ಭಾಳ ಕಷ್ಟ ಆಗುತ್ತೆ ನಮ್ಗೆ ಸ್ವಲ್ಪ ಅಷ್ಟೇ.